ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಆದರೂ ಕೆಲವು ಪ್ರಕರಣಗಳು ಮಾತ್ರವೇ ಬಹಳ ಬೇಗ ವಿಚಾರಣೆಗೆ ಬರೋದು ಹೇಗೆ ಅನ್ನೋದು ಜನಸಾಮಾನ್ಯರಿಗಿರೋ ಅನುಮಾನ. ದೂರುದಾರರಿಗೆ ಅಕಸ್ಮಾತ್ ನ್ಯಾಯಾಧೀಶರೇ ಪರಿಚಿತರಾಗಿದ್ರೆ ಬಹುಶಃ ಕೇಸು ಅವರ ಪರವಾಗಿ ಆಗಿಬಿಡುತ್ತಾ ಅಂತಾನೂ ಕೆಲವು ಮುಗ್ಧರು ಕೇಳ್ತಾರೆ. ಆದ್ರೆ ಅಂತವೆಲ್ಲ ನಡೆಯದೇ ಇರೋ ಹಾಗೆ ಮಾಡೋಕೆ ನಮ್ಮಲ್ಲಿ ಕಾನೂನುಗಳಿವೆ. ನ್ಯಾಯಾಧೀಶರ ಮುಂದೆ ತಮ್ಮ ಸ್ವಂತ ಹಿತಾಸಕ್ತಿ ಇರುವ ಪ್ರಕರಣಗಳು ಬಂದಾಗ ಅದನ್ನ ಬೇರೆ ನ್ಯಾಯಾಧೀಶರಿಗೆ ವರ್ಗ ಮಾಡಿ ಅಂತ ಆ ನ್ಯಾಯಾಧೀಶರೇ ಪ್ರಧಾನ ಸಿವಿಲ್ ನ್ಯಾಯಾಧೀಶರಿಗೆ ಮನವಿ ಮಾಡ್ಕೋಬೇಕು ಅನ್ನುತ್ತೆ ಸಿಟಿ ಸಿವಿಲ್ ಕೋರ್ಟ್ ಆಕ್ಟ್ ನ ಸೆಕ್ಷನ್ ಹದಿಮೂರು. ಆದ್ರೆ ಧರ್ಮಸ್ಥಳ ಪ್ರಕರಣದಲ್ಲಿ ಈ ನಿಯಮ ಪಾಲನೆಯಾಗೋ ಹೊತ್ತಿಗೆ ಆ ನ್ಯಾಯಾಧೀಶರು ಪಾಪ ಅದಾಗಲೇ ಒಂದು ಆದೇಶವನ್ನ ಹೊರಡಿಸೇ ಬಿಟ್ಟಿದ್ರು. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯ ಹೆಸರೆತ್ತಿದ ಮಾತ್ರಕ್ಕೆ ಅಷ್ಟೂ ವಿಡಿಯೋಗಳನ್ನ ಡಿಲೀಟ್ ಮಾಡಬೇಕು ಅಂತ ಸುಮಾರು ಎಂಟು ಸಾವಿರದ ಆರ್ನೂರಕ್ಕೂ ಅಧಿಕ ವಿಡಿಯೋಗಳು ಹಾಗೂ ಲಿಂಕ್ಗಳನ್ನ ಬ್ಲಾಕ್ ಮಾಡಬೇಕು ಅಂತ ಈ ನ್ಯಾಯಾಧೀಶರು ಒಂದು ಆದೇಶವನ್ನ ಕೊಟ್ಟೇ ಬಿಟ್ಟಿದ್ರು. ಅಷ್ಟಕ್ಕೂ ಅಂಥ ಗ್ಯಾಗ್ ಆರ್ಡರ್ಗಳನ್ನು ಕೋರ್ಟ್ಗಳು ಕೊಟ್ಟಾಗ ಅಲ್ಲಿ ಸಂತ್ರಸ್ತರ ಸ್ಥಾನದಲ್ಲಿ ಮೊದಲು ಬಂದು ನಿಲ್ಲೋದೇ ನ್ಯಾಯ. ಹಾಗಂತ ನಾವು ಹೇಳ್ತಾ ಇಲ್ಲ, ಹಿರಿಯ ವಕೀಲರಾದ ಹರೀಶ್ ನರಸಪ್ಪನವರು ಈ ಬಗ್ಗೆ ಪತ್ರಿಕೆಯೊಂದರಲ್ಲಿ ವಿಸ್ತೃತವಾದ ಲೇಖನವನ್ನ ಬರೆದಿದ್ದಾರೆ. ಮಾಧ್ಯಮಗಳನ್ನ ನಿರ್ಬಂಧಿಸುವ ಅಂತ ತೀರ್ಪುಗಳನ್ನ ಸುಖಾಸುಮ್ಮನೆ ಕೊಡಬಾರದು ಅಂತ ನಮ್ಮ ದೇಶದ supreme court ಹೇಳಿದೆ. ಆದರೆ ಸಿಟಿ ಸಿವಿಲ್ ಕೋರ್ಟ್ನ ನ್ಯಾಯಾಧೀಶರಾದ ವಿಜಯ್ ಕುಮಾರ್ ರೈ ಅವರು ಧರ್ಮಸ್ಥಳದವರೇ ನಡೆಸುವ ಕಾಲೇಜಲ್ಲಿ ಈ ಹಿಂದೆ ಕಲಿತವರು. ಅಲ್ಲದೆ ಮಂಗಳೂರಿನಲ್ಲಿ ಹರ್ಷೇಂದ್ರ ಪರವಾಗಿ ಬೇರೊಂದು ಕೇಸಲ್ಲಿ ವಾದ ಮಾಡಿದ ಪಿ ಪಿ ಹೆಗಡೆ ಅವರಿಗೆ ಜೂನಿಯರ್ ಲಾಯರ್ ಆಗಿಯೂ ಆ ನ್ಯಾಯಾಧೀಶರು ಈ ಹಿಂದೆ ಕೆಲಸ ಮಾಡಿದರು. ಇಷ್ಟೆಲ್ಲ ಇದ್ರೂ ಅವರು ಅದೇ ಹರ್ಷೇಂದ್ರ ಹಾಕಿರೋ ಕೇಸ್ನ ವಿಚಾರಣೆಯಿಂದ ಹಿಂದೆ ಸರಿಲಿಲ್ಲ. ದೂರು ದಾಖಲಾಗಿ ಹದಿನೈದೇ ದಿನಗಳಲ್ಲಿ ಆ ಅಷ್ಟೂ ಲಿಂಕ್ಗಳನ್ನ ಬ್ಲಾಕ್ ಮಾಡಿ ಅಂತ ಇವರೊಂದು ಮಧ್ಯಂತರ ಆದೇಶವನ್ನು ಹೊರಡಿಸಿಬಿಟ್ರು. ಅದು ಅಲ್ಲದೆ ಮುಂದೆ ಯಾರೂ ಆ ತರ ವಿಡಿಯೋನೇ ಮಾಡಬಾರದು ಅನ್ನೋದನ್ನು ಆ ಆದೇಶದಲ್ಲಿ ಬರೆದು ಬಿಟ್ರು. ಪರಿಸ್ಥಿತಿ ಹೀಗಿದ್ದಾಗ ಇವರ ಕಾಲೇಜು ದಿನಗಳನ್ನ ಮತ್ತು ಜೂನಿಯರ್ ಡೇಸ್ ಅನ್ನ ನೆನಪಿಸಿ ಪತ್ರಕರ್ತ ನವೀನ್ ಸೂರಿಂಜೆ ಅವರು ಅವರ ವಕೀಲರಿಗೆ ಒಂದು ಪತ್ರ ಬರೆದು ಈ ವಿಚಾರವನ್ನ ತಿಳಿಸ್ತಾರೆ. ಆ ಪತ್ರದಲ್ಲಿರುವ ವಿಚಾರವನ್ನು ತಿಳ್ಕೊಂಡ ಇವರ ವಕೀಲರು ಸಾಹೇಬ್ರಿಗೆ ಈ ಬಗ್ಗೆ ಒಂದು ಮೆಮೊವನ್ನು ಕಳಿಸಿದ್ರು. ಆ ಮೆಮೊವನ್ನ ಓದಿದ ಮೇಲಷ್ಟೇ ನ್ಯಾಯಾಧೀಶರು ಆ ಕೇಸಿಂದ ಹಿಂದೆ ಸರಿದದ್ದು. ಇದು ನಾವು ಸೃಷ್ಟಿ ಮಾಡಿ ಹೇಳ್ತಾ ಇರುವ ವಿಚಾರವೇನಲ್ಲ, ಮಾಧ್ಯಮಗಳಲ್ಲಿ ವರದಿಯಾಗಿರುವ ವಿಚಾರವನ್ನೇ ನಾವಿಲ್ಲಿ ಪುನರಾವರ್ತಿಸ್ತಾ ಇದ್ದೇವಷ್ಟೇ. ಹೀಗೆ ಪತ್ರಕರ್ತ ನವೀನ್ ಸೂರಿಂಜೆ ಅವರು ಸ್ವಲ್ಪ ಇತಿಹಾಸವನ್ನ ಒತ್ತಿ ಹೇಳಿ ಒಂದು ಪತ್ರವನ್ನ ಬರೆದ ಮೇಲೆ ಆ ನ್ಯಾಯಾಧೀಶರು ನ್ಯಾಯಾಂಗ ವ್ಯವಸ್ಥೆ ಜನರ ಅಪನಂಬಿಕೆಗೆ ಕಾರಣ ಆಗಬಾರದು ಅನ್ನುವ ಕಾರಣಕ್ಕೆ ಈ ಕೇಸನ್ನ ಬೇರೆ ನ್ಯಾಯಾಧೀಶರಿಗೆ ವರ್ಗಾಯಿಸಿ ಅಂತ ಹಿರಿಯ ನ್ಯಾಯಾಧೀಶರಿಗೆ ಅವರು ಒಂದು ಮನವಿಯನ್ನ ಮಾಡ್ತಾರೆ. ಆದ್ರೆ ಇವರು ಮನವಿ ಮಾಡೋ ಹೊತ್ತಿಗೆ ಸೂರ್ಯ ಅದಾಗಲೇ ಸುಮಾರು ಸಲ ಮುಳುಗಿ ಸುಮಾರು ಸಲ ಹುಟ್ಟಿದ್ದ.
ಅಷ್ಟಕ್ಕೂ ಇವರು ಹಿಂದೆ ಸರಿಯುವ ಹೊತ್ತಿಗಾಗಲೇ ಮಾಧ್ಯಮಗಳ ಮೇಲೆ ಇವರು ಹೇರಿದ್ದ ಪ್ರತಿಬಂಧಕ ಆಜ್ಞೆಯನ್ನೇ ಹೈಕೋರ್ಟು ವಜಾಗೊಳಿಸಿ ಆಗಿ ಹೋಗಿತ್ತು. ಅಲ್ಲದೆ ಇವರು ಮಧ್ಯಂತರ ಆದೇಶ ಹೊರಡಿಸಿದ ಮೇಲೆ ಹಿಂದೆ ಸರಿದಿದ್ದ ಅದೇ ಪ್ರಕರಣ ಅದೇ ಸಿಟಿ ಸಿವಿಲ್ ಕೋರ್ಟ್ನ ಬೇರೊಬ್ಬ ನ್ಯಾಯಾಧೀಶರ ಬಳಿ ಹೋದ ಮೇಲೆ ಆ ನ್ಯಾಯಾಧೀಶರು ಆ ಕೇಸನ್ನ ಖುಲಾಸೆಗೊಳಿಸ್ಬಿಟ್ರು. ಇದನ್ನ ಹೇಳ್ತಾ ಹೇಳ್ತಾ ನಮಗೊಂದು ಕತೆ ನೆನಪಾಗ್ತಾ ಇದೆ. ಆದ್ರೆ ಆ ಕತೆಗೂ ಈ ಕೇಸಿಗೂ ಇಲ್ಲಿನ ನ್ಯಾಯಾಧೀಶರಿಗೂ ಸಂಬಂಧ ಇದೆ ಅಂತ ನೀವೇನಾದ್ರೂ ಅಂದುಕೊಂಡ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಒಂದೂರಲ್ಲಿ ಒಂದು ಭಾರೀ ದೊಡ್ಡ ಕೋಟೆ ಇತ್ತು. ಆ ಕೋಟೆಯ ಮಹಾನ್ ಕಾವಲುಗಾರ ಯಾವುದೋ ಒಂದು ಕಾಲೇಜಲ್ಲಿ ಆ ಕಾಲದ ಡಿಗ್ರಿ ಓದ್ಕೊಂಡಿದ್ದ. ಒಂದು ಸಲ ಆ ಕೋಟೆಗೆ ಒಬ್ಬ ಕಳ್ಳ ನುಗ್ಗಿ ಕೋಟೆಯ ಒಳಗಿರುವ ಹತ್ತು ಹಲವು ವಸ್ತುಗಳನ್ನ ದೋಚಿ ಗಾಡಿ ಕಟ್ಕೊಂಡು ಹೊರಟೇ ಬಿಟ್ಟ. ಅಂದಹಾಗೆ ಆ ಕಳ್ಳ ಈ ಕಾವಲುಗಾರನ ಕ್ಲಾಸ್ಮೇಟ್ ಆಗಿದ್ನಂತೆ. ಹಾಗಾಗಿ ತನ್ನ ಮೇಲೆ ಇನ್ನು ಮುಂದೆ ಯಾವುದೇ ಆರೋಪ ಬರಬಾರ್ದು ಅಂತ ಆ ಕಾವಲುಗಾರ ಕಳ್ಳತನವೆಲ್ಲ ಮುಗಿದ ಮೇಲೆ ಕೋಟೆಗೆ ದಿಡ್ಡಿ ಬಾಗಿಲು ಹಾಕಿದ್ನಂತೆ. ಅಲ್ಲದೆ ಇನ್ನು ಮುಂದೆ ಆ ಕಳ್ಳನಿಗೂ ತನಗೂ ಸಂಬಂಧ ಇದೆ ಅಂತ ಯಾರಾದ್ರೂ ಹೇಳಿದ್ರೆ ನಾನು ಅವರ ಮೇಲೆ ನಿಂದನೆ ಪ್ರಕರಣ ದಾಖಲಿಸ್ತೀನಿ, ಹುಷಾರ್ ಅಂತ ಆತ ಊರಲ್ಲೆಲ್ಲ ಡಂಗೂರಾನೂ ಸಾರಿದ್ನಂತೆ. ಅಂದ ಹಾಗೆ ಆ ಊರಿನ ಹೆಸರು ಧರ್ಮತಾಣ ಅಂತೆ. ಇಲ್ಲಿಗೆ ಈ ಕತೆ ಮುಗೀತು.